ಚಿಂತಾಮಣಿ ತಾಲೂಕು ಕೈವಾರ ಕ್ರಾಸ್ನಲ್ಲಿರುವ ಪ್ರತಿಷ್ಠಿತ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯ ಜೆಪಿ ಅಕಾಡೆಮಿಯಿಂದ ಮಾಡಕೆರೆ ಕ್ರಾಸ್ನಲ್ಲಿರುವ ವಿಪಿ ಪ್ಯಾಲೇಸ್ನಲ್ಲಿ ವಿದ್ಯಾರ್ಥಿಗಳ ಭಾವಿ ಭವಿಷ್ಯತ್ತಿನ ರೂಪುರೇಷೆಗಳ ಕುರಿತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಸುಬ್ಬಾರೆಡ್ಡಿರವರು ಮಾತನಾಡಿ, ಗ್ರಾಮೀಣ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಶ್ರೀ ಭೈರವೇಶ್ವರ ಸಂಸ್ಥೆಯನ್ನು ಸ್ಥಾಪಿಸಲಾಗಿ ಒಂದರಿಂದ ಹತ್ತನೇ ತರಗತಿವರೆಗೂ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಅತ್ಯುನ್ನತ ಅಂಕಗಳನ್ನು ಗಳಿಸುವ ಶಾಲೆಯು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಎಸ್ಎಸ್ಎಲ್ಸಿ ನಂತರ ಪಿಯುಸಿ ವಿದ್ಯಾಭ್ಯಾಸ ಮಾಡಲು ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ ತುಂಬ ಅನಾನುಕೂಲವಾಗಿದ್ದು, ಬೆಂಗಳೂರು ಅಥವಾ ಪ್ರತಿಷ್ಠಿತ ಕಾಲೇಜುಗಳಿಗೆ ಓದಲು ದಾಖಲಾತಿಯಾಗಲು ಹೋಗುವ ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿಗಳು ಕಟ್ಟಲು ಪೋಷಕರಿಗೆ ಕಷ್ಟವಾಗಿದ್ದ ಸಂದರ್ಭದಲ್ಲಿ ಜೆಪಿ ಅಕಾಡೆಮಿಯವರು ಶ್ರೀ ಭೈರವೇಶ್ವರ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದು, ಪಿಯುಸಿಯಲ್ಲಿ ರಾಜ್ಯದಲ್ಲಿ ಅತ್ಯುನ್ನತ ಅಂಕ ಗಳಿಸಲು ಸಿಇಟಿ, ಐಐಟಿ ಮತ್ತು ಮೆಡಿಕಲ್ ಕೋರ್ಸುಗಳಿಗೆ ಬೇಕಾದ ಎಲ್ಲ ತರಹ ರೀತಿಯಲ್ಲಿ ಕಾಲಕಾಲಕ್ಕೆ ಪರೀಕ್ಷೆಗಳನ್ನು ನಡೆಸಿ ವಿದ್ಯಾರ್ಥಿಗಳನ್ನು ತಯಾರುಗೊಳಿಸಲಾಗುತ್ತಿದೆ. ಉತ್ತಮ ಕೋಚಿಂಗ್ ನೀಡುತ್ತಿರುವುದರೊಂದಿಗೆ ಈ ಬಾರಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮೆಡಿಕಲ್ ಸೀಟುಗಳನ್ನು ಜೆಪಿ ಅಕಾಡೆಮಿಯಿಂದ ನೀಡುವುದಾಗಿ ಭರವಸೆ ನೀಡಿದರು. ಹಾಗಾಗಿ ಪೋಷಕರು ತಮ್ಮ ಮಕ್ಕಳನ್ನು ಜೆಪಿ ಅಕಾಡೆಮಿಯಲ್ಲಿ ಸೇರಿಸಿ ಅವರ ಭದ್ರ ಭವಿಷ್ಯತ್ತಿನ ಬುನಾದಿಗೆ ದಾರಿ ಮಾಡಿಕೊಡಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಡಾಕ್ಟರ್ ಡಿ ಕೆ ರಮೇಶ್ ಕುಮಾರ್ ಅವರು ಮಾತನಾಡಿ, ಪೋಷಕರು ವಿದ್ಯಾರ್ಥಿಗಳಿಗೆ ಆಸ್ತಿ ನೀಡದಿದ್ದರೂ ಪರವಾಗಿಲ್ಲ, ಅವರ ಭವಿಷ್ಯತ್ತಿಗೆ ಬೇಕಾದ ಉತ್ತಮ ಉನ್ನತ ಶಿಕ್ಷಣವನ್ನು ಕೊಡಿಸಿ ಮತ್ತು ಪ್ರತಿಯೊಬ್ಬ ಪೋಷಕರು ವಿದ್ಯಾರ್ಥಿಗಳಲ್ಲಿ ಶಿಸ್ತು ಮತ್ತು ಸಮಯ ಪಾಲನೆಗೆ ಒತ್ತು ನೀಡಿ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಕಾರ್ಯದರ್ಶಿ ಕೈವಾರ ರಾಮಚಂದ್ರಪ್ಪ, ಬನಹಳ್ಳಿ ರವಿ, ಜೆಪಿ ಅಕಾಡೆಮಿಯ ಚೇರ್ಮನ್ ಗೋಪಿನಾಥ್ ಹಾಗೂ ಆಡಳಿತ ಮಂಡಳಿಯ ಸಿಬ್ಬಂದಿ, ಪೋಷಕರು, ವಿದ್ಯಾರ್ಥಿಗಳು ಮತ್ತಿತರರು ಹಾಜರಿದ್ದರು.
ಅವ್ರಿಗೆ ಕೊಡ್ಬೇಕಾಗಿರ್ತಕ್ಕಂಥ ಅನುಕೂಲಗಳೆಲ್ಲ ಮಾಡಿಕೊಟ್ಟಿದೆ. ಇವತ್ತು ಗುಣಮಟ್ಟದ ಲ್ಯಾಬ್ ಆಗ್ಬೋದು, ಗುಣಮಟ್ಟದ ಶಾಲೆ ಆಗ್ಬೋದು, ಶಾಲೆಯಲ್ಲಿ ಅವ್ರಿಗೆ ಬೇಕಿರ್ತಕ್ಕಂಥ ಎಲ್ಲವನ್ನು ನಾವು ಅನುಕೂಲ ಮಾಡಿಕೊಟ್ಟಿದ್ವಿ. ಅದೇ ರೀತಿ ಅವರು ದೂರದಿಂದ ಬರ್ತಾರೆ, ಬಳ್ಳಾರಿ, ಬೆಳಗಾವಿ, ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಅವ್ರಿಗೆ ಹಾಸ್ಟೆಲ್ ಬೇಕು ಅಂತ ಕೂಡ ಅವರ ಕಾರ್ಯದರ್ಶಿಗಳು ರಾಮಚಂದ್ರಪ್ಪ ಅವರು ಇವತ್ತು ನೂರೈವತ್ತು ಹೆಣ್ಮಕ್ಳಿಗೆ, ನೂರೈವತ್ತು ಗಂಡು ಮಕ್ಕಳಿಗೆ ಹಾಸ್ಟೆಲ್ ಸಹ ಸುಂದರವಾಗಿ ಸುಸಜ್ಜಿತವಾಗಿ ಇವತ್ತು ಅದನ್ನು ಸಹ ತಯಾರು ಮಾಡಿದ್ರು. ಇವತ್ತು ತಮ್ಮ ಮಕ್ಕಳಿಗೆ ನಾನು ಇಷ್ಟೇ ಹೇಳೋದು, ಸುಮ್ಮನೆ ಇವತ್ತು ಕಲಿಸಿ ನಿಮ್ಮನ್ನು ಏನೋ ಒಂದು ಮಾಡೋದನ್ನ ಹಿಂಸೆ ಕೊಡೋದಲ್ಲ. ಇವತ್ತು ಕ್ವಾಲಿಟಿ ಎಜುಕೇಶನ್ ಇತ್ತು ಅಂದ್ರೆ ಮಕ್ಕಳಿಗೆ ಇವತ್ತು ನಿಜವಾಗ್ಲೂ ಎಲ್ಲಿ ಬೇಕಾದ್ರೂ ಜಯಿಸ್ಬೋದು. ಇವತ್ತು ಸಿಗ್ತಾ ಇಲ್ಲ. ಇವತ್ತು ಹಲವಾರು ಕಾಲೇಜುಗಳಿದೆ, ಹಲವಾರು ಕಾಲೇಜುಗಳು ಇವತ್ತು ನೀವು ನೋಡ್ತಾ ಇದ್ದೀರಾ. ಇವತ್ತು ನಂಬಿಕೆ ಇಟ್ಟು ಇವತ್ತು ಈ ಫಸ್ಟ್ ಪಿ ಯು ಸಿಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಇವತ್ತು ಹಗಲು ರಾತ್ರಿ ಅವರು ಸೆಕೆಂಡ್ ಪಿ ಯು ಸಿಗೆ ಎಷ್ಟು ಇಷ್ಟ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವ್ರು ಫಸ್ಟ್ ಸಿಗುವಂತ ಸಿಸ್ಟಮ್ ಅನ್ನು ಅವ್ರು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅವರು ಮುಂದೊಂದು ದಿವಸ ಇದೇ ಜೆ ಪಿ ಅಕಾಡೆಮಿದಲ್ಲಿ ಒಳ್ಳೆಯ ಫಲಿತಾಂಶ ಅವ್ರು ತಂದ್ಕೊಡ್ತಾರೆ ಅಂತೇಳಿ ಅವರ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಮಾತು ಕೊಡ್ತಾ ಇದ್ದೀನಿ. ತಮ್ಮ ತಮ್ಮ ಮಕ್ಕಳಿಗೆ ಅಲ್ಲಿ ಅಷ್ಟು ಸೇಫ್ಟಿ ಇದೆ, ಜವಾಬ್ದಾರಿ ಇದೆ. ಯಾವುದೇ ನಿಮ್ಮ ಮಕ್ಕಳಿಗೆ ಅಲ್ಲಿ ಅಹಿತಕರ ಘಟನೆಗಳಾಗಲಿ ಬೇರೆ ಬೇರೆ ಏನು ಆಗೋದಿಲ್ಲ. ನೀವು ನೆಮ್ಮದಿಯಿಂದ ಧೈರ್ಯವಾಗಿ ಇವತ್ತು ನಮ್ಮ ಶಾಲೆಗೆ ಸೇರಿಸ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಉತ್ತಮವಾದ ಭವಿಷ್ಯವನ್ನು ರೂಪಿಸೋದಕ್ಕೆ ನಾವೆಲ್ಲರೂ ಸಂಕಲ್ಪ ಮಾಡಿ ನೆರವೇರಿಸ್ಕೊಡ್ತೇವೆ ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲ ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸಿ. ಜೈ ಹಿಂದ್.
Your teacher yesterday, but you'll never forget all the things and your teacher's name and parents' name. Because, because of the reputation, reputation in your lifetime, it has become a long memory so that you'll never forget. The same manner, you have to study the subject and recall, revise as many times as possible, minimum six times you got to revise. Definitely, you are going to remember the whole subject till the exam and you can answer all the questions in the exam. And this Bhairaveshwara School.
Almost ten hours with a system. I thought, if I work as a software engineer for fifteen, twenty years, most of my life I have spent with a machine. I don't want to spend with a machine this valuable life. So, and think of what is my passion. And I started teaching in twenty twenty. And I joined Sri Chaitanya I I T Academy, Hyderabad. And then I worked in different national leading institutions. And I worked as a senior physics faculty for I I T and as well as NEET. And I worked as academic coordinator in almost five states, Bhubaneswar, Maharashtra, Andhra Pradesh, Telangana. Since seven years, I have been in this Karnataka. And in all these academic programs, I have found some flaws, problems. So, just uh, they are giving the name like individual care, but the real care is not going to each and every child. It is only concentrating some set of people who are getting ranks just to publish and gather next admissions. So, I try to set those telling you have not focused carefully. Sir told beautiful points like how to remember and how to go one by one, step by step, and how you should be responsible to the society and how you have to take care of your health. Very, very important points. It will take sincerely ten, ten hours to deliver actual speech. I understand, sir. Sorry for giving small time for you. Definitely we request you to come to our campus and uh, guide our students.
ಅವಾಗೆಲ್ಲ ನಾನು ಯಾವಾಗ ಜೆ ಎಸ್ ಆಗಲಿ, ಸೀನಿಯರ್ ಟೀಚರ್ಸ್ ಆಗಲಿ, ಯಾರಿಗೆ ಹೋಗಿ ಕೇಳಿದಾಗೂ ನನಗೆ ಅರ್ಥ ಆಗೋರು ನಂಗೆ ಹೇಳ್ಕೊಟ್ಟಿದ್ದಾರೆ. ಸೊ ನಂಗೆ ಸ್ಟಡೀಸಲ್ಲೂ ಹೆಲ್ಪ್ ಆಯಿತು. ಇನ್ನು ಸ್ಟಡೀಸ್ ಅಂದರೆ ನನಗೆ ಡೇ ಸ್ಕಾಲರ್ಸ್, ನಾನು ಡೇ ಸ್ಕಾಲರ್. ನನಗೆ ಟೈಮಿಂಗ್ ಸರಿ ಹೋಗ್ತಿರ್ಲಿಲ್ಲ. ನಾನು ಸ್ಪೋರ್ಟ್ಸ್ ಎಲ್ಲ ಹೋದಾಗ ಓದೋಕ್ಕೆಲ್ಲ ಟೈಮ್ ಸರಿ ಹೋಗ್ತಿರ್ಲಿಲ್ಲ. ಸೊ ನಾನು ಹಾಸ್ಟೆಲ್ ಟೈಮಿಂಗ್ಸ್ ತೊಗೊಂಡೆ. ಅಂದರೆ ಹಾಸ್ಟೆಲ್ ಟೈಮಿಂಗ್ಸ್ ರಾತ್ರಿ ಟೆನ್ ತರ್ಟಿವರೆಗೂ ಇರ್ತಿತ್ತು. ಸೊ ನಾನು ಆವಾಗ ಆ, ಅಲ್ಲಿ ದಿನಕ್ಕೆ ಒಬ್ರೊಬ್ರು ಫ್ಯಾಕಲ್ಟಿ ಮೆಂಬರ್ ಇರ್ತಾಯಿದ್ರು. ಆವಾಗ ನಾನು ಹಂಗೆ ಡೌಟ್ಸ್ ಕೇಳ್ಕೊಂಡು ಕ್ಲಿಯರ್ ಮಾಡ್ಕೊಬೋದಾಗಿತ್ತು. ಹೀಗೆ ನನಗೆ ಸ್ಪೋರ್ಟ್ಸಲ್ಲೂ ಓದೋದ್ರಲ್ಲೂ ತುಂಬ ಸಪೋರ್ಟ್ ಸಿಕ್ಕಿದೆ. ನಾನು ನನ್ನ ಜೂನಿಯರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ಇಲ್ಲಿ ಸ್ಪೋರ್ಟ್ಸ್ ಎಂಕರೇಜ್ಮೆಂಟ್ ಇದೆ, ಸ್ಟಡೀಸ್ ಎಂಕರೇಜ್ಮೆಂಟ್ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬೇಸ್ ಅಂತೂ ತುಂಬ ಇದೆ. ಅಂದರೆ ನಾನು ನೋಡ್ಪಟ್ಟಂಗೆ ಚಿಂತಾಮಣಿಯಲ್ಲಿ ಎಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಫೋಕಸ್ ಕೊಟ್ಟಿಲ್ಲ, ಬರೀ ಬೋರ್ಡ್ ಮಾಡ್ತಾರೆ. ಇಲ್ಲಿ ಬೋರ್ಡು ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಸು ನಿಮಗಿದೆ. ಸೊ ಇಲ್ಲಿ ಬಂದರೆ ನಿಮ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಬಂದಿದ ತಕ್ಷಣ ಅಂತ ನಮ್ಮ ಪ್ರಯತ್ನನೂ ನಾವು ಪಡಬೇಕು. ಸೊ ಈ ಸಂಕಲ್ಪ ಪ್ರೋಗ್ರಾಮಲ್ಲಿ ನನ್ನ ಸಂಕಲ್ಪ ಏನಂದರೆ, ನಾನು ಸ್ಪೋರ್ಟ್ಸಲ್ಲೂ ಫಸ್ಟ್ ಇರಬೇಕು, ಡಾಕ್ಟರ್ ಸೀಟು ಹೊಡಿಬೇಕು ಅಂತ. ಸೊ ನನಗೆ ಮಾತಾಡೋಕ್ಕೆ ಅವಕಾಶ.